ರಾಜನ ಹೊರತು ಬೇರೊಬ್ಬ ಗಂಡುಗಳಿಲ್ಲ. ಇನ್ನಿವರೇ ಈ ಕೌರವ ಸೇನೆಯನ್ನು ನಡೆಸಬಲ್ಲ.
ಸ್ನೇಹದ ವಜ್ರ ಬಂಧನದಲ್ಲಿ, ಕುರುಕುಲದ ಪ್ರೀತಿಯ ತೆಕ್ಕೆಯಲ್ಲಿ, ದುರ್ಯೋಧನನ ಪ್ರೇಮಾಮೃತದ ಪಂಕ್ತಿಯಲ್ಲಿ ಯಾವಾಗಲೂ ಹೋಗೊಟ್ಟೆ ಕೌರವೇಶನ ಒಳದನಿಯ ಕೂಗಿಗೆ. ಚಿಂತಿಸಿದಿರೆನ್ನಯ ದೊರೆಯೇ, ಆ ಪಾಂಡವರ ಪಡೆಗಡಲಿನ ಗರ್ಜನೆಗಳೆಂಬ ಪರ್ತೊರೆಗಳನ್ನಡಗಿಸಿ ಅಷ್ಟ ಕಡೆಗೆ ಆ ಪಡೆಗಡಲ ಕುಡಿದಿಟ್ಟು ಬಿಡುವುದು ಎನ್ನಯ ಈ ಅಗಸ್ತ್ಯ ಶಕ್ತಿಯ ಧನ.
ಮೆದುಳು ಮಲ್ಲನು ತನ್ನ ಬುದ್ಧಿ ಪ್ರಭಾವಳಿಯಲಿ ನಿನ್ನನ್ನಾರು ಅರಿಯದವರಿಲ್ಲ. ಆತ್ಮಸ್ತುತಿಯೇ ಕಂಗರಾಜನೇ ಅಶ್ವತ್ಥಾಮನೆದುರಿನಲಿ. ಓ ಧಾತುರಾಷ್ಟ್ರನೇ, ವಿಜಯೋನ್ಮನಾದ ಪ್ರಮತ್ತ ಪಾಂಡವರ ಎದೆ ಗೊಬ್ಬಿನ ನನ್ನ ಸೊಕ್ಕು ನನ್ನ ಧನುಸ್ಸಿಗೆ ಮುಟ್ಟು. ನನ್ನ ತಂದೆಯನ್ನು ಕೊಂದ ಕೌಂತಿಯರ ನೆತ್ತರವ ನುಣ್ಣನೆ ನೆಕ್ಕಲು ಚಟ ಚಟನ ಚಲಾಯಿಸುತ್ತವೆ ರೋಷಾಗ್ನಿ. ಮಸದಿದೆ, ಬಿಲ್ಲೆತ್ತಿದೆ, ಮೈಯ ಮುಟ್ಟಿಸುವ ಶೇಡು ನನ್ನಲ್ಲಿ.
ಕುರು ಸಾಮ್ರಾಟ, ಹಸ್ತಿನಾಥ ಹಸ್ತಿನಾವತಿಯ ಪದದಲ್ಲಿ ನಿಂತು ನುಡಿಸುತ್ತಿವೆ ನಾಲಿಗೆಯ. ಕರ್ಣರಾಜನ ರಕ್ತದಲ್ಲಿ ಪೋಣಿಸಿಕೊಂಡಿವೆ ಅಮಾನುಷ್ಯ ದಾನಿಯ ವೃತ್ತಿ. ವಿಚಾರವಿಲ್ಲದ ದಾನ ಭೂಮಿಯ ಬಾಳಿಗೆ ಕೃಪಣ. ಇದಲ್ಲದೆ ಕರ್ಣರಾಜನು ಈ ಗುಟ್ಟನ್ನು ಲೋಕ ಸಾಕ್ಷಿಯಾದ ಆ ಸೂರ್ಯ ಕಾಣದ್ದನ್ನು ಆ ಸಾವಿತ್ರಿಯ ಸಮಾನ ಈ ಗರತಿಯ ಕಣ್ಣು ಕಂಡಿಹುದು.
ಎಲೇ ಭಾನುಮತಿ, ಸತಿ ಧರ್ಮಕ್ಕಾಗಿ ಶಾಸ್ತ್ರಗಳು ತೋರಿದ gelayaru.
ವೇದೋಪನಿಷತ್ತುಗಳ ವಾಣಿಯನ್ನು ತಿರಸ್ಕರಿಸಿ ಸ್ತ್ರೀಯರಿಗಾಗಿ ಗಂಡಸರು ಕಟ್ಟಿದ ಕಟ್ಟು ಕಟ್ಟಡಗಳೆಂಬ ಕೆಬ್ಬಿಣದ ಸರಪಣೆಗಳು ಯಮ ಸಂಘದಲ್ಲಿ ಹೆಂತನವು ಕಿರಿದಾಗುತ್ತಿರಲು ಸಂಸಾರ ರಥದ ಎರಡು ಚಕ್ರಗಳಲ್ಲೊಂದು ಅಬಲವಾಯಿತು ಸ್ವಾರ್ಥದೊತ್ತಾಯದಲ್ಲಿ.
ಗಂಡನ ಬಾಯಿಂದ ಬಂದ ಪ್ರತಿಯೊಂದಕ್ಷರಕ್ಕೂ ಅನುಸರಿಸಿ ಆಚರಿಸಿ ಗರತಿಯ ಧರ್ಮದ ಗುಟ್ಟು ತಿಳಿಸಿಕೊಟ್ಟಳ ಸಾವಿತ್ರಿ ಯಮನ ಸೋಲಿನ ಅಮೃತ ರಂಗವಲ್ಲಿ ಬರೆದಿಟ್ಟು, ಆದರೆ ನೀನದನ್ನು ಮರೆತು ಬಿಡು.
ಹೆಂಡತಿಯೇ ಗಂಡನಿಗೆ ಜ್ಞಾನ ಮಾಲೆ ಎಂದು ಸಾರಿ ಹೇಳುತ್ತಿದೆ ಕವಿಯ ವಾಣಿ, ಮತ್ತೆ ಅದನ್ನೇ ಪುಷ್ಟೀಕರಿಸುತ್ತಿದೆ ಶುಕ್ರವಾಣಿ. ನಾಥ, ಒಳಗೆ ಧರ್ಮ ಬೆಂದು ಬೆಂಡಾಗುತ್ತಲಿದೆ, ಹೊರಗೆ ನಿಮ್ಮ ಕರದಿಂದ ಹೊತ್ತಿಸಿದ ಸೇಡಿನ ಕಿಚ್ಚು ಊರಿ ನಾಲಿಗೆಯ ಚಾಚಿ ಸಮಸ್ತ ಕುರು ರಾಜ್ಯವನ್ನಪ್ಪಿದೆ. ಇಂಥ ಸಂಕ್ರಾಂತಿಯ ಸಮಯದಲ್ಲಾದರೂ ಸತಿಯ ಸದುಪದೇಶಕ್ಕೆ ಕಿವಿಗೊಡಿನಾಥ.
ಕಾಲ ಕಳೆಯುವುದೇಕೆ ಕೌರವೇಶನೇ ಬಲು ಜೋಕೆ?
ಇಂಥ ಚಾಂಪಲ್ಯಕ್ಕೆ ಚಾಪಲ್ಯ ಚಡಾಯಿಸಿದರೆ ಮಾಹಿಗಿಮ್ಮಡೆ ಮಾಹಯೇ ಬೃಹಸ್ಪತಿ ಬುದ್ಧಿಗೆ ಭ್ರಮೆ.
ಓ ಪ್ರಬುದ್ಧ ಭಾರತನೇ, ಯುದ್ಧವೇ ಅನಿವಾರ್ಯವಾದರೆ ಕಟ್ಟು ಸೇನಾಪತಿಗೆ ಪಟ್ಟ ಗುರುಪುತ್ರ ಅಶ್ವತ್ಥಾಮಾರ್ಯರಿಗೆ. ರಣ ಕಾಳಿಯ ಕದರ್ ಬಿಡಿದು ಮುಡಿ ಹಿಡಿದು ಬರೆದು ಬದಲಿಸುವ ಭಾರತದ ಪುಟಗಳನ್ನು ಈ ದ್ರೋಣಪುತ್ರನು. ಇನ್ನುಳಿದ ಕೌರವಾಂಗನೆಯರ ಕುಂಕುಮ ಗಟ್ಟಿಯಾಗಿ ಉಳಿಯುವುದು. ಅಶ್ವತ್ಥಾಮನೋರ್ವನೆ ಅಪ್ರತಿಮ ಮಲ್ಲ ಇಂದಿನ ಕುರುಜೀವನ ರಂಗದಲ್ಲಿ.
ರಾಜ ಸುಯೋಧನ, ಯಮನ ಕೋಣವ ಕೊಟ್ಟಿ ಕೊಲ್ಲುವಂತ ನಿನ್ನ ಗೆಳೆಯ ಕರ್ಣ ನಿನ್ನ ಕುಲದವನಾಗಿರದಿದ್ದರೂ ನಿನ್ನ ಕುಲದ ರೀತಿ ನೀತಿಗಳನ್ನೇ ತನ್ನ ಬಸಿರಿನಲ್ಲಿ ತುಂಬಿಕೊಂಡ ಕಟ್ಟಾಳು ಕರ್ಣಂಗೆ ಕಟ್ಟು ಸೇನಾಪತಿಯ ಪಟ್ಟ.
ಶಕುನಿ ಮಾವನವರೇ, ಕುಲಾಭಿಮಾನದ ಕಿಡಿಗಳನ್ನೇಕೆ ಹೊಗೆಯುತ್ತಿರುವಿರಿ? ಸತ್ಯಾನ್ವೇಷಣೆ ಗುಣ ಶೋಧನೆಗಳಿರದ ಕುರುಡ ಕುಲಾಭಿಮಾನ ಕ್ಷಯ ರೋಗಿಯು ಆಯುರ್ಮಾನ. ಓ ಕುಟಿಲ ನೀತಿಯ ರಾಜ ಪಂಡಿತನೇ, ಸ್ವಾರ್ಥಿಗಳು ಹುಟ್ಟಿಸಿದ ಕುಲಾಭಿಮಾನದ ಹೊಟ್ಟೆ ಬೆಳೆ ಬೆಳೆದು ಡೊಳ್ಳಾಗಿ ಕಟ್ಟ ಕಡೆಯಲ್ಲಿ ಬಿರಿದೊಡೆದು ಸಿಡಿದು ಬೀಳುವವು ದ್ವೇಷಾಗ್ನಿಯ ಕಿಡಿಗಳು. ಆ ಕಿಡಿಗಳೆಲ್ಲ ರುದ್ರ ಜ್ವಾಲೆಗಳಾಗಿ ಹೊತ್ತುವವು ನಾಡಿನ ತುಂಬೆಲ್ಲ. ಆಗ ನಾಡ ತಾಯಿಯ ಒಂದು ಕಣ್ಣಲ್ಲಿ ನೀರು, ಮತ್ತೊಂದು ಕಣ್ಣಲ್ಲಿ ನೆತ್ತರು.
ಏನೆಲ್ಲರೇನಂತೆ ನನ್ನ ಕುಲದ ದೀಕ್ಷೆ ಹೊಂದಿದ್ದ ನನ್ನ ಗೆಳೆಯ ರಾಧೆಯನಿಗಲ್ಲದೆ
ನಿನ್ನ ಗೆಳೆಯರಾದಿಯರಿಗೆ ನಿನ್ನ ಕುಲ ದೀಕ್ಷೆ ಕೊಟ್ಟವನು ಬ್ರಾಹ್ಮಣ ಕುಲೋತ್ಪನ್ನ ಭಾರ್ಗವರಾಮ. ಆದರೆ ರಾಜ, ಕುಲ ಕುಲ ಎಂದು ತಮ್ಮ ತಮ್ಮೊಳಗೆ ಬಡಿದಾಡುತ್ತಿದೆ ಭಾರತೀಯರ ಕಟ್ಟ ಕಡೆಗೆ ಸರ್ವನಾಶಕ್ಕೆ ತೆರೆದಿಟ್ಟು ಬಿಡುವರು ಪರರಿಗಾಗಿ ಭಾರತದ ಬಾಗಿಲನ್ನು. ಎಂದು ನನ್ನ ಕೊರಳಲ್ಲಿ ದಾರವಿರುವಂತೆ ನಿಮ್ಮೆಲ್ಲರ ಕೊರಳುಗಳಲ್ಲಿಯೂ ದಾರ. ದಾರದ ಬಗೆ ಬೇರೆಯಾದರೂ ಹತ್ತಿ ಎಂಬುದೊಂದೇ ಒಂದು ವಸ್ತು. ಇಂದು ಈ ದಾರವೇ ದೂರು ಮಾಡುತ್ತಿರುವುದು ನಮ್ಮ ನಿಮ್ಮೆಲ್ಲರ ಸ್ನೇಹದ ವಜ್ರಮುಷ್ಟಿಯೊಳಗಿಂದ. ಆದ್ದರಿಂದ ಈ ಅಶ್ವತ್ಥಾಮನು ಯಾವ ಬಗೆಯ ದಾರವನ್ನು ಮನ್ನಿಸುವುದಿಲ್ಲ.
ಪ್ರಾಣಿ ಮನುಷ್ಯ ಕುಲದವನೆಂಬುದನ್ನೇ ಎತ್ತಿ ತೋರಿಸಲಿಕ್ಕೆ ಅಂತಹ ಅಭಂಗವ ದಾರವನ್ನು ಧರಿಸುವವರಿಗೆ ಭಾರತೀಯರು ನರಪೇತುಗಳು ನಾಡತಾಯಿಯ ಮಾನರಕ್ಷಣೆಯಲ್ಲಿ. ರಾಜ, ಇದೇ ತತ್ವದ ತಾವರಿಯ ಗದ್ದಿಗೆಯ ಮೇಲೆ ಕುಳಿತುಕೊಳ್ಳುವನು ಬರಲಿರುವ ನವಯುಗದ ಕಾರಣ ಪುರುಷ.
ಸಾಮ್ರಾಟ, ಬರೀ ಮಿದುಳು ಮಲ್ಲನ ಕವನ, ಒಕ್ಕಿಯ ಸ್ವರ, ಕುಳಿವಳೆ ಕದನ ಕಾಳಿ ಕರಾಳಿ ಕವಿಯ ಕವಿತೆಗೆ.
ಕವಿಯೇ ಕಲಿಕಿ ತಾನಾಗಿ ಕಟ್ಟುವನು ನವಭಾರತವನು. ಓ ರಾಧೆಯನೇ, ಮೆದುಳು ಮಲ್ಲನು ತನ್ನ ಬುದ್ಧಿ ಪ್ರಭಾವಳಿಯಲ್ಲಿ ಏಕಾಗ್ರತೆಯ ಏಕಾಂತದಲ್ಲಿ ಬರೆದಿಟ್ಟ ಧನುರ್ವೇದ ದೀಪ್ತಿಗೆ ಅಣು ಅಣುವಿನ ಅದುಳ ಕೆಕ್ಕಿಗೆ ಇಂದು ಈ ಭೂಲೋಕವೇ ಮರೆ ಒಕ್ಕಿರುವಾಗ ನಿನ್ನ ಪಾಡೇನು?
ಓ ಗುರುಪುತ್ರ, ಗುರುಪುತ್ರನ ಕದನ ಕಲಿಯ ಕೊಕ್ಕು ನಿಮ್ಮ ಹಗೆಗಳ ಹೊಟ್ಟೆಯೊಳಕ್ಕು ಕಿತ್ತು ತಲವರ ಕರಳುಗಳ ಕಟ್ಟುವು ಕರುಳ ಮಾಲೆಯನ್ನು. ಆದ್ದರಿಂದ ಆದ್ದರಿಂದ ಕಟ್ಟು ಸೇನಾಪತಿಗೆ ಪಟ್ಟ ಗುರುಪುತ್ರ ಅಶ್ವತ್ಥಾಮಾರರಿಗೆ ಕಟ್ಟ ಕಡೆಗೆ ಮಂಗಲವಾಗುವುದು ಸಮಸ್ತ ಭಾರತಕ್ಕೆ.
ಏನೇ ಭಾನುಮತಿ, ಏನೇ ಭಾನುಮತಿ, ನೀನು ಈ ಅಸ್ತ್ರಾವತಿಯ ಸಾಮ್ರಾಜ್ಞಿಯಾದರೇನಂತೆ? ದುರ್ಯೋಧನನು ಚರಣದಾಸಿ.
ಬರೀ ಚರಣದಾಸಿಯಲ್ಲ, ಸತಿಯು ಪತಿಯ ಮಸ್ತಕಕ್ಕೆ ಉಪದೇಶಿ. ನಾನಂತೂ ಕುರುಭೂಮಿಯ ರಾಣಿ.
ಎಲೇ ಕುರುಭೂಮಿಯವರಾಣೆ, ಎಲೇ ಭಾನುಮತಿ,
ಓ ಎನ್ನ ತಡೆ ಸಾಮ್ರಾಟ ತಡೆ, ನಾನೇ ಹೊರಟು ಹೋಗುವೆ. ಓ ಅಸ್ತಿನಾವತಿ, ಕುರುಕುಲಕ್ಕೆ ಈ ನೀಚ ಶಕುನಿ ಎಸಗಿದ ಅನ್ಯಾಯಕ್ಕೆ ನೀನೇ ಸತ್ಯ ಸಾಕ್ಷಿ. ನಾನಂತೂ ಕುರುಕುಲದ ಸತ್ಯ ಪಕ್ಷಪಾತಿ, ನಾನಂತೂ ಕುರುಕುಲದ ಸತ್ಯ ಪಕ್ಷಪಾತಿ, ನಾನಂತೂ ಕುರುಕುಲದ ಸತ್ಯ ಪಕ್ಷಪಾತಿ.
ಅಶ್ವತ್ಥಾಮನನ್ನು ಯುದ್ಧ ಭೂಮಿಯಿಂದ ಹೊರ ಹಾಕಿದ್ದಾಯ್ತು. ದುರ್ಯೋಧನ, ಕಟ್ಟು ಕರ್ಣನಿಗೆ ಸೇನಾಪತಿಯ ಪಟ್ಟ. ಯಾರಲ್ಲಿ
ಸೇನಾಪತಿ ವಸ್ತ್ರಾಲಂಕರಣಗಳನ್ನು ತೆಗೆದುಕೊಂಡು ಬನ್ನಿ.
ಅಪ್ಪಣೆ.
ಮಂಗಳಕ್ಕೆ ಮೂಜಕ ಮಲ್ಲನಿಗೆ, ಮಂಗಳಕ್ಕೆ ಮೂಜಕ ಮಲ್ಲನಿಗೆ, ಮಂಗಳಕ್ಕೆ ಮೂಜಕ ಮಲ್ಲನಿಗೆ.
ಏಗ ನರೇಶ, ನಿಮ್ಮದೇಕಿಲ್ಲಿ ಪ್ರವೇಶ? ಶಾಸ್ತ್ರ ಚರ್ಚೆಯ ಸಭೆಯ ಸ್ಥಾನವಲ್ಲ, ವೇದಾಂತಿಗೆ ವಿರಾಮ ರಂಗವಿದಲ್ಲ. ನೀನು ಪೂರ್ಣಮಾನವನು, ದೇವಮಾನವನು, ಮತ್ತೆ ಮಹಾತ್ಮನು. ಇಂದಿನ ಪೃಥ್ವಿಯಲ್ಲಿ ನಿನಗಾವ ವೈರಿ ಎಂಬುವವನಿಲ್ಲ ಈ ಸಮಸ್ತ ಮಾನವ ಕುಲದಲ್ಲಿ.
ಚೇಷ್ಟೆ ಚಢಾಯಿಸುತ್ತಿದೆ ನಿಮ್ಮೆದೆಯೋಳು ಅಂಗರಾಜ, ಕಟು ನುಡಿಗಳ ನುಡಿಯದಿರು ಪರಿಹಾಸ್ಯದಲ್ಲಿ.
ಪರಿಹಾಸ್ಯವಲ್ಲ ಪೃಥ ದೇವಿಯ ಪುತ್ರ, ನಿಜ ಸ್ಥಿತಿಯನ್ನರುಹಿದೆ. ನಿನ್ನ ಬಗೆಗೆ ಇರುವ ನನ್ನೆದೆಯ ಶಬ್ದ ಚಿತ್ರಿಸಿದನಷ್ಟೇ. ಹೋ ಧರ್ಮರಾಜನ್, ರಾಜವಿದ್ಯಾ ಗರ್ವಿತನು ನೀನಲ್ಲ. ಬಂಧುಗಳ ಅಭ್ಯುದಯದ ಶ್ರೇಯಸ್ಸಿಗಾಗಿ ಬಂದಿರುವ ತ್ಯಾಗಮೂರ್ತಿಯು ನೀನು. ತರವಲ್ಲ ನಿನಗೆ ಮಾರಿಯ ತೆರೆದ ಬಾಯೋಳು ಬಂದು ಬೀಳುವುದು.
ಮಾರಿಯ ತೆರೆದ ಮಾರಿಯ ತೆರೆದ ತೆರೆದ ರಣಭೂಮಿ ಈ ಅಲ್ಲ ರಣಭೂಮಿ ಈ ಧರ್ಮರಾಯನಿಗೆ. ಕರ್ಣರಾಜನ್ ಠಳ್ ಠಳನೆ ಹೊಡೆದು ಪುಡಿ ಪುಡಿಯಾಗುವ ಮಾಯೆಯ ಪಟಲಗಳೆಲ್ಲ ಈ ರಣಾಂಗಣದಲ್ಲಿ.
ಅದೇ
ಪಾಪ ಪುಣ್ಯಗಳು ದ್ವೇಷ ಸ್ನೇಹಗಳು ಬೆಂದುರಿದು ಭಸ್ಮವಾಗುವವಿಲ್ಲಿ ಈ ರಣಾಂಗಣ.
ಇಲ್ಲಿ ಮೈ ಮೆತ್ತುವ ನೆತ್ತರ್ಗೆ ಸರ್ ಕೈವಲ್ಯದ ಕುಸುರು.
ಅದೇ ತಕೋ ನನ್ನೆದೆಯಲ್ಲಿ ಕರುಣೆಯ ಕೂಗೆದ್ದಿದೆ. ದೂರಾಗು ಧರ್ಮರಾಜನ್, ಕಳಿಸಿಕೊಡು ಕೃಷ್ಣಾರ್ಜುನರನ್ನು.
ಕರ್ಣರಾಜನ್, ನೀ ತೋರುವ ಕರುಣೆ ಕರ್ಕಶ ಕಠೋರ, ನನಗಾಗಿ ನೀ ಸುರಿಸುವ ಕರುಣಾ ರಸ ನನ್ನೆದೆಗೆ ತಪ್ತ ತವರದ ರಸ.
ಅಯ್ಯೋ, ಅದೇ ತಕೋ ಇನ್ಯಾವ ನವಕೋ ಮರಗುತ್ತಿದೆ ನನ್ನ ಮನ. ತಿಳಿಯದು ಇದರ ಮರ್ಮ. ನಿಮಿಷದಿ ಆಗುವಿರಿ ನೆತ್ತರ್ಗೆಸರಿನೋ ಧರ್ಮ.
ನೆತ್ತರ್ಗೆಸರಿನ ನಿಲ್ಲದೆ ನಿಲುಕಲಾರದು ನೀಲಕಂಠನ ನೆಲೆಯ ಈ ಕ್ಷತ್ರಿಯನಿಗೆ. ಓ ಓ ರಣಕಲಾ ಪಂಡಿತನೇ, ನನ್ನಲ್ಲಿರುವ ಬಿಲ್ ವಿದ್ಯೆಯನ್ನು ನಿನಗೆ ತೋರಿಸಿ ಮೆಚ್ಚಿದ ವೀರನಾಗುವೆ. ಹುಂ, ಸಿದ್ಧನಾಗು ಯುದ್ಧಕ್ಕೆ.
ಓ ಮಹಾತ್ಮನೇ,
ಮಹಾತ್ಮನೆಂದು ಕರೆಯದಿರು ಕರ್ಣರಾಜನ್. ಯೋಗದ ದಿವ್ಯ ಶಕ್ತಿಯಳು ಪವಾಡಗಳನ್ನೇನು ಮಾಡಿಲ್ಲ. ನಾನೇನು ಸಾಮಾನ್ಯ.
ಆದರೂ ಸತ್ಯವನ್ನು ಕಡವಿಕೆ.
ಒಂಟಿಯಾಗಿ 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 ನಿನ್ನ ಕುಂತಾಗ ಹಿಂಗ ಹೊತ್ತು ಕಳಿಲಿ ಚೆಲುವ ನಿನ್ನ ಚಿಂತ್ಯಾಗ, ಹೆಂಗ ಹೊತ್ತು ಕಳಿಲಿ ಚೆಲುವ ನಿನ್ನ ಚಿಂತ್ಯಾಗ. ಒಂಟಿಯಾಗಿ ಒಂಟಿಯಾಗಿ ನಿನ್ನ ಕುಂತಾಗ ಹಿಂಗ ಹೊತ್ತು ಕಳಿಲಿ ಚೆಲುವ ನಿನ್ನ ಚಿಂತ್ಯಾಗ, ಹೆಂಗ ಚೆಲುವ ನಿನ್ನ ಚಿಂತ್ಯಾಗ.
ನದಿಯಲ್ಲಿ ನಾಮಿಂದು ಬಂದಾಗ ನನ್ನ ಬಳಿಯಲ್ಲಿ ನೀ ಬಂದು ನಿಂತಾಗ, ನದಿಯಲ್ಲಿ ನಾಮಿಂದು ಬಂದಾಗ ನನ್ನ ಬಳಿಯಲ್ಲಿ ನೀ ಬಂದು ನಿಂತಾಗ, ಮೈ ನಡಕ ತಂದ ತಂದಾಗ, ಮೈ ನಡಕ ತಂದ ತಂದಾಗ, ಅಂತ ಚಳಿಯಲ್ಲೂ ಬಿಸಿಯಾಯ್ತು ನಂದಾಗ, ಅಂತ ಚಳಿಯಲ್ಲೂ ಬಿಸಿಯಾಯ್ತು ನಂದಾಗ. ಒಂಟಿಯಾಗಿ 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 ನಿನ್ನ ದಾರಿ ಕುಳಿತಾಗ, ಹೆಂಗ ಚೆಲುವ ನಿನ್ನ ಚಿಂತ್ಯಾಗ, ಹೆಂಗ ಚೆಲುವ ನಿನ್ನ ಚಿಂತ್ಯಾಗ. ನದಿಯಲ್ಲಿ ನಾಮಿಂದು ಬಂದಾಗ ನನ್ನ ಬಳಿಯಲ್ಲಿ ನೀ ಬಂದು ನಿಂತಾಗ, ನದಿಯಲ್ಲಿ ನಾಮಿಂದು ಬಂದಾಗ ನನ್ನ ಬಳಿಯಲ್ಲಿ ನೀ ಬಂದು ನಿಂತಾಗ, ಮೈ ನಡುಕ ತಂದ ತಂದಾಗ, ಮೈ ನಡುಕ ತಂದ ತಂದಾಗ.